ನಮಸ್ಕಾರ ವೀಕ್ಷಕರೇ, ಎಲ್ಲರೂ ಹೆಂಗದಿರಿ? I hope ಎಲ್ಲರೂ ಚೆನ್ನಾಗಿದ್ದೀರ ಅಂದ್ಕೊಂಡಿನಿ. ಬನ್ನಿ ವೀಕ್ಷಕರೇ, ಇವತ್ತಿನ ಒಂದು ಆದಿತ್ಯ ಫುಡ್ ಲಾಗ್ ಒಳಗೆ ನಾನು ತುಂಬ ರುಚಿಕರವಾದಂಥ ಉತ್ತರ ಕರ್ನಾಟಕದ ಸ್ಪೆಷಲ್ ಮಾದ್ಲಿ ಮಾಡ್ತಾಯಿದ್ದೀನಿ. ಹಾಗಾದರೆ ನೋಡಿ ವೀಕ್ಷಕರೇ, ಸಂಕ್ರಾಂತಿ ಹಬ್ಬಕ್ಕೆ ಇನ್ನೇನು ಕೆಲವೇ ದಿನಗಳು ಬಾಕಿ ಅದಾವು. ಇನ್ನು ಕಣ್ಣು ಮುಚ್ಚಿ ಕಣ್ಣು ತೆಗಿಯೋದ್ರಾಗ ಸಂಕ್ರಾಂತಿ ಹಬ್ಬ ಬಂದೇ ಬಿಡ್ತೈತಿ. ಹಾಗಾದ್ರೆ ಈ ಒಂದು ಸಂಕ್ರಾಂತಿ ಹಬ್ಬ ಬಂತಪ್ಪ ಅಂದ್ರೆ ಎಳ್ಳು ಬೆಲ್ಲ ಎಷ್ಟು ಮುಖ್ಯನೋ ಹಂಗೆ ಈ ನಮ್ಮ ಉತ್ತರ ಕರ್ನಾಟಕದಲ್ಲಿ ಸ್ಪೆಷಲ್ ಸ್ವೀಟ್ ಗೋಧಿ ಹಿಟ್ಟಿನ ಮಾದ್ಲಿ ಕೂಡ ಅಷ್ಟೇ ಮುಖ್ಯ ಆಗ್ತೈತ್ರಿ. ಹಂಗಾದ್ರೆ ಬರ್ರಿ ವೀಕ್ಷಕರೇ, ಈ ವರ್ಷ ಎರಡು ಸಾವಿರದ ಇಪ್ಪತ್ತಾರರ ಮೊದಲ ಹಬ್ಬವಾದಂಥ ನಮ್ಮ ಸಂಕ್ರಾಂತಿ ಹಬ್ಬಕ್ಕೆ ಈ ವಿಶೇಷವಾದ ರೆಸಿಪಿಯನ್ನು ಈಗಲೇ ನೋಡಿ ಟ್ರೈ ಮಾಡಿರಿ. ಹಬ್ಬಕ್ಕೆ ಸುಲಭವಾಗಿ ಮಾಡೋಕೆ ಅನುಕೂಲ ಆಕತಿ ಅಂತ ಹೇಳ್ತೀನಿ. ಈ ಒಂದು ರೆಸಿಪಿಯನ್ನು ಶುರು ಮಾಡೋಕ್ಕಿಂತ ಮೊದಲು ನಿಮ್ಮೆಲ್ಲರಿಗೆ ಏನು ಹೇಳ್ತೀನಪ್ಪ ಅಂದ್ರೆ, ಅಡ್ವಾನ್ಸ್ ಆಗಿ ಈ ವರ್ಷದ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಅಂತ ಹೇಳ್ತಾ ಇದ್ದೀನಿ. ಯಾಕಂದರೆ ನಾನು ವಿಡಿಯೋನ ಅಡ್ವಾನ್ಸ್ ಆಗಿ ಅಪ್ಲೋಡ್ ಮಾಡ್ತಾ ಇರೋದ್ರಿಂದ ನಿಮ್ಗೆ ಹಬ್ಬದ ಮೊದಲೇ ವಿಶ್ ಮಾಡ್ತಾ ಇದ್ದೀನಿ. ಬರ್ರಿ ಹಂಗಾರೆ ಈ ಒಂದು ರೆಸಿಪಿಯನ್ನು ಹೇಗೆ ಮಾಡೋದು ಅಂತ ಸುಲಭವಾಗಿ ತೋರಿಸ್ಕೊಡ್ತೇನಂತ. ಈ ಮಾದ್ಲಿ ಹಿಟ್ಟನ್ನು ಹೆಂಗೆ ಮಾಡೋದಂದ್ರೆ, ಗೋಧಿ ಇರ್ತಾವಲ್ರಿ, ಗೋಧಿಯನ್ನು ಚೆನ್ನಾಗಿ ಹುರಿದ್ಬಿಟ್ಟು ಗಿರಣಿಗೆ ಹೋಗಿ ನಾವು ಮಾದ್ಲಿ ಹಿಟ್ಟಂದ್ರೆ ಅವ್ರು ಹಾಕಿ ಕೊಡ್ತಾರೆ. ಇದು ತೀರಾ ಸಣ್ಣ ಇರೋದಿಲ್ಲ, ತೀರಾ ದಪ್ಪ ಇರೋದಿಲ್ಲ. ಹಿಟ್ಟನ್ನು ಮತ್ತು ನುಚ್ಚು ಎರಡು ಮಿಕ್ಸ್ ಇರ್ತೈತಿ, ಅಂದ್ರೆ ಸಣ್ಣ ದಮ್ಮ ಇರ್ತೈತಿ. ಇದನ್ನೇನು ಮಾಡ್ಬೇಕ್ರಿ, ನಾವು ಸಾನಿಶೆ ಒಂದು ಸ್ವಲ್ಪ ಕೇರಿ ಇದ್ರೊಳಗಿರುವಂಥ ತವಡನ್ನು ತೆಗೆದು ನಾವು ಒಂದು ಸ್ವಲ್ಪ ದಪ್ಪನ ರವೆ ಬಂತಂದ್ರೆ ರವೆ ತೆಗೆದು ಬಿಡ್ಬೇಕು, ರವೆ ದಪ್ಪಂದು. ಬರೀ ಇದನ್ನು ಹೇಗೆ ಮಾಡೋದಂತ ತೋರಿಸ್ತೀನಿ ನೋಡ್ರಿ. ಇಲ್ಲೇ ಮೊದಲಿಗೆ ನಾನು ಒಂದಿಲ್ಲೇ ಬುಟ್ಟಿಯನ್ನು ತೊಗೊಂಡೀನಿ ನೋಡಿರಿ. ನಾನು ಒಂದು ಬೌಲ್ ರವೆ ಮತ್ತು ಹಿಟ್ಟು ಮಿಕ್ಸ್ ಐತಲ್ರಿ ಮಾದ್ಲಿ ಹಿಟ್ಟು, ಅದನ್ನು ತೊಗೊಂಡು ಇದಕ್ಕೆ ಹಾಕ್ತಾಯಿದ್ದೀನಿ ನೋಡಿ. ಈ ರೀತಿ ರವೆ ರವೆ ಮತ್ತು ಹಿಟ್ಟು ಹಿಟ್ಟು ಮಿಕ್ಸ್ ಐತೆ ನೋಡ್ರಿ, ಇದು ನುಚ್ಚು ನುಚ್ಚು ಐತಿ. ಈಗ ಇದಕ್ಕೆ ನಾನು ಒಂದಿಷ್ಟು ಗೋಧಿ ಹಿಟ್ಟನ್ನು ಹಾಕೋತೀನಿ ರೀ. ನೋಡಿರಿ, ನಾನು ಒಂದು ಬೌಲ ಮಾದ್ಲಿ ಹಿಟ್ಟನ್ನು ತೊಗೊಂಡಿನಿ, ಅದಕ್ಕೆ ನಾನು ಒಂದು ಕೈಯಷ್ಟು ಗೋಧಿ ಹಿಟ್ಟನ್ನು ಹಾಕೋತೀನಿ. ಅಂದ್ರೆ ಗೋಧಿ ಹಿಟ್ಟು ಹಾಕೋದ್ರಿಂದ ಮಾದ್ಲಿ ಚಪಾತಿ ಮೆತ್ತಗಾಕವು ಮತ್ತು ಬಿರುಸಾಗೋದಿಲ್ಲ ರೀ. ಈಗ ಇದನ್ನು ಚಲ್ಗೋತಂಗೆ ಎಲ್ಲ ರವೆ ಹಿಟ್ಟು ಮಿಕ್ಸ್ ಆಗೋ ಥರ ಮಿಕ್ಸ್ ಮಾಡ್ಕೊಂಡೇನಿ ರೀ. ಮಿಕ್ಸ್ ಮಾಡ್ಕೊಂಡ ನಂತರ ನಾನು ಇದಕ್ಕೆ ಸ್ವಲ್ಪ ಎಣ್ಣೆಯನ್ನು ಹಾಕೋತೀನಿ ರೀ. ನೋಡಿರಿ, ಎಣ್ಣೆ ಹಾಕೋದ್ರಿಂದ ಬೇಗ ನೆನಿತೈತಿ ಹಿಟ್ಟು. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋತಾ ಇದ್ದೀನಿ ನೋಡಿ. ಇವಾಗ ಇದನ್ನು ನೀರು ಹಾಕೊಂಡು ನಾದ್ಕೋತೀನಿ. ನೀರನ್ನು ಸ್ವಲ್ಪ ಸ್ವಲ್ಪ ಹಾಕೊಂಡು ನಾದ್ಕೋರಿ, ನೀರು ಒಮ್ಮೆ ಹಾಕಕ್ಕೆ ಹೋಗ್ಬೇಡ್ರಿ. ನೋಡಿ, ನಾವು ಇದನ್ನು ಭಾಳ ಸ್ಮೂತಂಗೆ ನಾದ್ಬೇಕ್ರಿ, ಭಾರ ಹಾಕಿ ನಾದಕ್ಕೆ ಹೋಗಬಾರ್ದು. ಭಾರ ಹಾಕಿ ನಾದಿದ್ವಿಪ್ಪ ಅಂದ್ರೆ ಇದು ಏನಾಕತಿ, ಬಿರುಸಾಕೋ ರೊಟ್ಟಿದ್ರು. ನೀರು ಎಷ್ಟು ಬೇಕು ಸ್ವಲ್ಪ ಸ್ವಲ್ಪ ನೀರನ್ನು ಹಾಕೊಂಡು ನಾದ್ಕೋರಿ. ಇದು ಗೋಧಿ ಬೀಸ್ಕೊಂಬಂದ ರವೆ ಐತ್ರಿ. ಕಡಲೆಬೇಳೆ ಮಾದ್ಲಿನೂ ಮಾಡ್ತಾರೆ ರೀ, ಅದೊಂಥರ ಭಾರಿ ಚಲೋ ಆಕತಿ, ಭಾರಿ ಮೆತ್ತಗೆ ಭಾರಿ ಆಕತಿ. ನಾವು ಒಮ್ಮೆ ಮಾಡಿಲ್ಲ ಅದನ್ನು, ಯಾವಾಗಾರ ಮಾಡಿದ್ನಪ್ಪ ಅಂದ್ರೆ ನಿಮ್ಗೆ ಕಡಲೆ ಹಿಟ್ಟಿನ ಮಾದ್ಲಿ ಕೂಡ ಮಾಡಿ ತೋರಿಸ್ತೇನಂತ. ಸದ್ಯಕ್ಕೆ ಈಗ ನಾನು ಬರೀ ಗೋಧಿದಷ್ಟ ಮಾಡೀನಿ. ಇದು ನಾವು ಸಂಕ್ರಾಂತಿಗಂತೂ ವಿಶೇಷವಾಗಿ ಸ್ಪೆಷಲ್ ಮಾದ್ಲಿ ರೀ ಇದು, ಸಂಕ್ರಾಂತಿಗೆ ತಪ್ಪಲಾರ್ದ ಮಾಡ್ತೀವಿ ಇದನ್ನು.
ನೋಡಿ, ಈ ರೀತಿ ಹದವಾಗಿ ಮೆತ್ತಗೆ ನಾದ್ಕೊಂಡೀನಿ. ತೀರಾ ಗಟ್ಟಿ ಅಲ್ಲ, ತೀರಾ ಮೆತ್ತಗೂ ಅಲ್ಲ, ಚಪಾತಿ ಹಿಟ್ಟಿನ ಹದವಾಗಿ ನಾದ್ಕೊಂಡೀನಿ. ಈಗ ನಾ ಇದಕ್ಕೆ ಸ್ವಲ್ಪ ಎಣ್ಣೆಯನ್ನು ಹಾಕಿ ಮೆಜ್ಜಿಟ್ಕೋತೀನಿ ರೀ. ಅಂದ್ರೆ ಎಣ್ಣೆ ಹಾಕೋದ್ರಿಂದ ಬೇಗ ನೆನಿತೈತಿ. ನೀವು ಸ್ಟಾರ್ಟಿಂಗಲ್ಲಿ ಮಾಡೋರಿದ್ರಪ್ಪ ಅಂದ್ರೆ ಒಂದು ಸ್ವಲ್ಪ ಗಟ್ಟಿ ಮಾಡ್ಕೋರಿ. ಈಗ ಇದನ್ನು ನಾನು ಒಂದು ಹತ್ತು ನಿಮಿಷ ಮುಚ್ಚಿಟ್ಬಿಡ್ತೇನೆ ರೀ, ನೆನಿತೈತಿ. ಇವಾಗ ನೋಡಿರಿ, ನಾನೀಗ ಒಂದು ಹತ್ತು ನಿಮಿಷ ಆಗೈತೆ ರೀ, ಇದನ್ನು ಅದಿಟ್ಟ ನೆನೆದೈತಿ, ತೋರಿಸ್ತಾ ಇದ್ದೀನಿ. ನೋಡಿ, ಈಗ ಈ ರೀತಿ ನೆನೆದೈತಿ ಇದು. ನೋಡಿ ಎಷ್ಟು ಮೆತ್ತಗಾಗೈತಿ. ಈಗ ಇದಕ್ಕೆ ಸ್ವಲ್ಪ ಕೈಗೆ ಎಣ್ಣೆಯನ್ನು ಹಚ್ಕೋತೇನೆ ರೀ. ಹಚ್ಕೊಂಡು ಉಳ್ಳಿ ಮಾಡ್ಕೋತೀನಂತ. ಸ್ವಲ್ಪ ದೊಡ್ಡ ಉಳ್ಳಿಯನ್ನು ಮಾಡ್ಕೋಬೇಕ್ರಿ ಅವನ್ನ. ನೋಡಿರಿ, ನಾನು ಈ ಸೈಜ್ ಉಳ್ಳಿಯನ್ನು ಮಾಡ್ಕೊಂಡೀನಿ. ನೋಡಿ ನೋಡಿರಿ ಒಂದು ಉಳ್ಳಿ ಮಾಡಿ ತೋರ್ಸಿನಲ್ರಿ, ಇದೇ ರೀತಿ ಅಷ್ಟು ಉಳ್ಳಿ ಮಾಡ್ತಾಯಿದ್ದೀನಿ. ನೋಡಿ, ಇವಾಗ ಐದು ಉಳ್ಳಿ ಆಗ್ಯಾವ ಇವು. ಈಗ ಇವನ್ನ ಚಪಾತಿ ಥರ ಲಟ್ಟಿಸ್ಕೋಬೇಕ್ರಿ. ಈಗ ಸ್ವಲ್ಪ ಇಲ್ಲಿ ಚಪಾತಿ ಮನೆಗೆ ಸ್ವಲ್ಪ ಎಣ್ಣೆಯನ್ನು ಹಚ್ಕೊಂಡು ಇವನ್ನ ತೆಳಗೆ ಮಾದ್ಲಿ ರೊಟ್ಟಿಯನ್ನು ಉದ್ದುನಂತ್ರಿ. ಮೇಲೆ ತೆಳಗೆ ಸ್ವಲ್ಪ ಎಣ್ಣೆ ಹಚ್ಕೊಂಡೆ ಅಂದ್ರೆ ಅದು ಹತ್ಕೊಳಂಗಿಲ್ಲ ರೀ ಒಟ್ಟು. ನಾನು ಇದನ್ನು ಮೀಡಿಯಮ್ ಚಪಾತಿ ಹಿಟ್ಟಿನ ಹದವಾಗಿ ನಾದ್ಕೊಂಡೇನಿ ರೀ. ನೀವು ಸ್ಟಾರ್ಟಿಂಗ್ ಏನಾರ ಮಾಡೋರಿದ್ರಪ್ಪ ಅಂದ್ರೆ ಒಂದು ಸ್ವಲ್ಪ ಗಟ್ಟಿ ನಾದ್ಕೋರಿ, ಅಂದ್ರೆ ಚಪಾತಿ ಬೇಗ ಎದ್ದು ಬರ್ತಾವೆ. ಇಲ್ಲತ್ತಪ್ಪ ಅಂದ್ರೆ ಚಪಾತಿ ಮಾಡುವಂಥ ಹೋಳ್ಗೆ ಮಾಡುವಂಥ ತಗಡು ಇರ್ತೈತಲ್ಲ ರೀ, ತಗಡು ಅಥವಾ ಪ್ಲಾಸ್ಟಿಕ್ ಕವರ್ ಮೇಲೆ ಮಾಡಿರಿ. ಸ್ವಲ್ಪ ಮ್ಯಾಗ ತಳಗ ಎಣ್ಣೆ ಹಚ್ಚಿದ್ರಪ್ಪ ಅಂದ್ರೆ ಒಟ್ಟ ಹಿಡ್ಕೊಳಂಗಿಲ್ಲ ರೀ, ಬೇಗ ಏಳ್ತಾವೆ. ನೋಡಿ, ಈ ರೀತಿ ನಾನು ಮೀಡಿಯಮ್ ದಪ್ಪೊಳಗೆ ನಾನು ಲಟ್ಟಿಸ್ಕೊಂಡೀನಿ. ನೋಡ್ರಿ, ಇಲ್ಲಿ ತೋರಿಸ್ತೀನಿ ನಿಮ್ಗೆ ಯಾವ ಸೈಜ್ ಐತೆ ಅನ್ನೋದು. ನೋಡಿ, ಈ ರೀತಿ ಇಷ್ಟು ದಪ್ಪ ಇದೆ. ನಾನು ಗ್ಯಾಸ್ ಮೇಲೆ ಮಾಡಿರೋದ್ರಿಂದ ಈ ಸೈಜ್ ಮಾಡೀನಿ. ಈಗ ನೋಡಿರಿ, ನಾನು ಮೊದಲು ಹಂಚಿಟ್ಟಿದ್ದೆ, ಕಾದೈತೆ, ಅದಕ್ಕೆ ಸ್ವಲ್ಪ ಎಣ್ಣೆಯನ್ನು ಹಾಕೀನಿ. ಹಾಕಿ ನಂತರ ನೋಡಿಲ್ಲ ನಾನು ಮಾಡಿದಂಥ ಮಾದ್ಲಿ ಚಪಾತಿಯನ್ನು ಅದಕ್ಕೆ ಹಾಕಿ ಬೇಯಿಸ್ಕೊತಾ ಇದ್ದೀನಿ. ಚೆನ್ನಾಗಿ ಇದನ್ನು ಬೇಯಿಸ್ಕೋಬೇಕ್ರಿ. ನೋಡಿರಿ, ಒಂದು ಸೈಡ್ ಬೆಂದೈತಿ, ಈಗ ಹೊಳಸಿ ಹಾಕ್ತಾಯಿದ್ದೀನಿ. ಇದು ಗೋಧಿ ಹಿಟ್ಟಲ್ಲೇ ಮಾಡಿದ್ರಿಂದ ಹಸಿ ಬಿಸಿ ಇತ್ತಪ್ಪ ಅಂದ್ರೆ ಗಂಟು ಹಾಕೋ ಚಾನ್ಸಸ್ ಇರ್ತೈತೆ ರೀ, ಕುಪ್ಪತ್ತಿಗೆ ಹಾಕತ್ತಂತ ಹೇಳ್ತಾರೆ. ಅದಕ್ಕೋಸ್ಕರ ಏನು ಮಾಡಿರಿ, ನೀವು ಒಲೆ ಇಲ್ಲಪ್ಪ ನಾವು ಗ್ಯಾಸ್ ಮೇಲೆ ಮಾಡಬೇಕು ಅನ್ನೋರು ಇದ್ರಪ್ಪ ಅಂದ್ರೆ ಮಾದ್ಲಿ ಹಿಟ್ಟನ್ನು ಮೊದಲು ಸ್ವಲ್ಪ ಎಣ್ಣೆ ಹಾಕಿ ಚಲೋ ತಂಗ ಹುರ್ಕೊಂಬಿಡ್ರಿ. ಚಲೋ ತಂಗ ಫ್ರೈ ಹುರ್ಕೊಂಡು ನೀವು ಆಮೇಲೆ ಮಾಡಿದರೂ ಬರುತ್ತೆ. ಇಲ್ಲ ಥರ ನೀವು ಗೋಧಿನ ಚೆನ್ನಾಗಿ ಹುರಿದ್ರಪ್ಪ ಅಂದ್ರೆ ಅದು ಕೂಡ ನಡಿತೈತಿ. ನೋಡಿ, ಈ ರೀತಿ ಒಂದು ಕಾಟನ್ ಬಟ್ಟೆ ತೊಗೊಂಡು ನಾವು ಫ್ರೆಶ್ ಮಾಡಿ ಚಲೋ ತಂಗ ಬೇಯಿಸ್ಕೋಬೇಕು ಅದನ್ನು. ಅಂದ್ರೆ ಉರಿ ಸಣ್ಣ ಐತೆ ಅಲ್ರಿ ಗ್ಯಾಸ್ ಉರಿ, ಹೀಗಾಗಿ ನಾನು ಅರ್ಬಿ ತೊಗೊಂಡು ಒತ್ತಿ ಬೇಯಿಸ್ಕೋತಾ ಇದ್ದೀನಿ. ನೋಡಿ, ಈ ರೀತಿ ಎಲ್ಲ ದಂಡಿ ದಂಡಿ ಎಲ್ಲ ಒಂದು ಕಾಟನ್ ಅರ್ಬಿ ತೊಗೊಂಡು ಒತ್ತಿ ಬೇಯಿಸ್ಕೋರಿ. ನೋಡಿ, ಇವಾಗ ಇದೆಲ್ಲ ಚಲೋ ತಂಗ ಬೆಂದತ್ರಿ ಇದು ಮಾದ್ಲಿ ರೊಟ್ಟಿ. ಈಗ ಇದನ್ನು ಇನ್ನೊಂದು ಚೂರು ಏನು ಮಾಡ್ತೀನಿ, ಅಲ್ಲೇ ಹಂಚೊಳಗೆ ಮಡಿಚೆ ಬೇಯಿಸ್ಕೋತೀನಿ ರೀ. ಅಂದ್ರೆ ನಾವು ಹಂಗೆ ಕಡ್ಯಾಗ ತೆಗ್ದು ಇಟ್ಟಿವಪ್ಪ ಅಂದ್ರೆ ಆರಿ ಬಿಡ್ತೈತೆ ರೀ. ಒಂಚೂರು ಮಡಿಚಿ ಇಟ್ಟಿವಪ್ಪ ಅಂದ್ರೆ ನಾವು ಉಳ್ದು ಚಪಾತಿ ಮಾಡೋ ಮಟನೂ ಮೆತ್ತಗೆ ಬಿಸಿಯಾಗಿರ್ತಾವೆ, ಮಿಕ್ಸಿ ಜಾರಿಗೆ ಕೆಡಂಗಿಲ್ಲ. ಈಗ ಇದೇ ರೀತಿ ನಾನು ಎರಡು ಚಪಾತಿ ಮಾಡಿ ನಿಮಗೆ ಮಿಕ್ಸಿ ಜಾರಿಗೆ ಹಾಕಿ ತೋರಿಸ್ತೇನೆ ಅಂದರೆ ಹಿಕ್ಕಟ್ಟಷ್ಟು ತೋರಿಸ್ತೇನೆ ಒಮ್ಮೆ. ಈಗ ನೋಡಿ, ಇದು ಬೆಂದೈತಿ.
ಇವಾಗ ನೋಡ್ರಿ, ಇಲ್ಲಿ ಎರಡು ಚಪಾತಿ ಮಾಡೀನಿ. ಇವನ್ನ ಹರಿದ ನಿಮಗೆ ತೋರಿಸ್ತೀನಿ. ಸಣ್ಣ ಸಣ್ಣ ಪೀಸ್ಗಳನ್ನಾಗಿ ಮೊದಲು ಈ ರೀತಿ ಹರ್ಕೋಬೇಕ್ರಿ ಇವನ್ನ. ಅಂದ್ರೆ ನಾವು ಎಷ್ಟು ಸಣ್ಣ ಪೀಸ್ ಮಾಡ್ತೀವೋ ಅಷ್ಟು ದೌಡ್ ಸಣ್ಣ ಆಕತಿ. ಇಲ್ಲಿಕ ಮಿಕ್ಸಿ ಜಾರೊಳಗೆ ಸಣ್ಣ ಆಗೋದಿಲ್ಲ ರೀ ದಪ್ಪ ಪೀಸ್ ಅದು ಅಂದ್ರೆ. ಅಂದ್ರೆ ಅದ್ರ ರವೆ ಇರ್ತೈತಲ್ರಿ, ಹೀಗಾಗಿ ಮಿಕ್ಸಿ ಜಾರ್ ಕೆಡ್ತ ಕೆಡುವ ಚಾನ್ಸ್ ಇರ್ತೈತಿ. ಅದಕ್ಕೋಸ್ಕರ ಸಣ್ಣ ಸಣ್ಣ ಪೀಸ್ಗಳನ್ನಾಗಿ ಈ ರೀತಿ ಕಟ್ ಮಾಡ್ಕೋರಿ. ನೋಡ್ರಿ, ಅಷ್ಟು ಕಟ್ ಮಾಡಿ ಇವನ್ನ. ಇವನ್ನ ಈ ಕೈಲಿ ಏನು ಮಾಡೋ ಈ ರೀತಿ ಸ್ವಲ್ಪ ಮೆತ್ತಗಾಗೋತನ ಅಂಗೈಯೊಳಗೆ ಉಜ್ಜಿ ಪುಡಿ ಮಾಡೋಣ್ರಿ, ಅಂದ್ರೆ ಬೇಗ ಸಣ್ಣ ಆಕತಿ. ನೋಡಿ, ಇವೆಲ್ಲ ಪೀಸ್ ಮಾಡಿ ನೀವು ಈಗ ಮಿಕ್ಸಿ ಜಾರಿಗೆ ಹಾಕೋತಾ ಇದ್ದೀನಿ. ನಮ್ಮದು ಮಿಕ್ಸಿ ಜಾರ್ ದೊಡ್ಡದೈತ್ರಿ, ಹಿಂಗಾಗಿ ನಾ ಎರಡು ರೊಟ್ಟಿ ಒಮ್ಮೆ ಹಾಕ್ತಾಯಿದ್ದೀನಿ. ನಿಮ್ಮ ಜಾರ್ ಎಷ್ಟಿದೆ ಸೈಜ್ ನೋಡ್ಕೊಂಡು ಹಾಕೋರಿ. ಈಗ ಇದನ್ನು ಮಿಕ್ಸಿಗೆ ಹಾಕೊಂಬರ್ತೇನೆ ರೀ. ಒಂದು ಎರಡರಿಂದ ಮೂರು ಸುತ್ತು ಹಾಕ್ತೀನಿ, ಫುಲ್ ಸಣ್ಣ ಆಗುತ್ತೆ. ನೋಡಿ, ಈ ರೀತಿ ಸಣ್ಣಗೆ ಮಾಡ್ಕೊಂಬಂದು ನೋಡಿರಿ, ತೆಗೆದು ತೋರಿಸ್ತಾ ಇದ್ದೀನಿ. ನೋಡಿ, ಈ ರೀತಿ ಪೌಡ್ರ್ ಆಗಬೇಕೆಲ್ಲ ಮಾದ್ಲಿ ಚಪಾತಿ. ಆದಷ್ಟು ಸ್ವಲ್ಪ ಬಿಸಿ ಇರ್ತನ ಹಾಕ್ರಿ, ಆರಿದು ಅಂದ್ರೆ ಅವು ಸಣ್ಣ ಆಗೋದಿಲ್ಲ. ನೋಡಿ, ಇದೇ ರೀತಿ ಐದು ರೊಟ್ಟಿಯನ್ನು ಮಾಡ್ಕೊಂಡು ನಾನು ಮಿಕ್ಸಿಗೆ ಹಾಕಿ ಪೌಡ್ರ್ ಮಾಡ್ಕೊಂಡೆ ನೋಡ್ರಿ. ಈಗ ಇದಕ್ಕೆ ನಾವೇನು ಮಾಡೋಣ, ಬೆಲ್ಲವನ್ನು ಹಾಕೊಳ್ಳೋಣ ಅಂತ್ರಿ. ನೋಡಿರಿ, ನಾನೀಗ ಮಿಕ್ಸಿ ಜಾರ್ ತೊಗೊಂಡು ಒಂದಿಷ್ಟು ಪೌಡ್ರನ್ನು ಹಾಕೋತಾ ಇದ್ದೀನಿ. ನೋಡಿರಿ, ಒಂದು ಬೌಲ್ ಹಿಟ್ಟಿಗೆ ನಾನು ಒಂದು ಬೌಲ್ ಬೆಲ್ಲವನ್ನು ತೊಗೊಂಡಿನಿ. ಈಗ ಈ ಬೆಲ್ಲ ಎಲ್ಲ ಸಣ್ಣಗೆ ಜಜ್ಜಿ ಪುಡಿ ಮಾಡಿ ಇಟ್ಕೊಂಡಿನಿ. ಇದನ್ನು ಏನು ಮಾಡ್ತೀನಿ ಈಗ ಅದಕ್ಕೆ ಹಾಕೋತೀನಿ. ನೋಡಿ, ನಾನು ಇಲ್ಲಿ ಮೊದಲು ಒಂದಿಷ್ಟು ಪುಡಿ ಹಾಕೊಂಡೇನು, ಒಣ ಪುಡಿ. ಅಂದ್ರೆ ಬೆಲ್ಲ ಡೈರೆಕ್ಟ್ ಹಾಕಿದರೆ ಇದು ಜಿಗಟಿರ್ತದಲ್ರಿ, ಸಣ್ಣ ಆಗೋದಿಲ್ಲ. ಈಗ ನಾನು ಮೊದಲು ಒಂದಿಷ್ಟು ಪುಡಿ ಹಾಕೊಂಡು ಮ್ಯಾಗ ನೋಡ್ರಿ ಒಂದಿಷ್ಟು ಬೆಲ್ಲವನ್ನು ಹಾಕೊಂಡಿನಿ. ಇದ್ರ ಮ್ಯಾಗ ಮತ್ತೊಂದಿಷ್ಟು ಪೌಡ್ರ್ ಹಾಕೋತೀನಿ. ಅಂದ್ರೆ ಏನಾಕತ್ರಿ, ಬೆಲ್ಲ ಅಂಟ್ಕೊಳಂಗಿಲ್ಲ, ಎಲ್ಲ ಪೌಡ್ರ್ ಪೌಡ್ರ್ ಆಗಿ ಬೆಲ್ಲ ಸಣ್ಣ ಆಕತಿ. ನೋಡಿ, ಇದನ್ನು ಈಗ ಮಿಕ್ಸಿಗೆ ಹಾಕೊಂಬರ್ತೀನಿ ನೋಡ್ರಿ. ನೋಡಿ, ಈ ರೀತಿ ಈಗ ಸಣ್ಣಗೆ ಮಿಕ್ಸರ್ಗೆ ಹಾಕೊಂಬಂದು ನೋಡ್ರಿ. ನೋಡ್ರಿ, ಬೆಲ್ಲ ಎಷ್ಟು ಪೌಡ್ರ್ ಆಗೈತೆ ನೋಡ್ರಿ, ಒಟ್ಟ ಜಿಗಟಿಲ್ಲ. ಅಂದ್ರೆ ನಾವು ಒಣ ಪೌಡ್ರ್ ಜೊತೆ ಹಾಕೋದ್ರಿಂದ ಬೆಲ್ಲ ಬೇಗ ಸಣ್ಣ ಆಕತಿ ಮತ್ತು ಒಟ್ಟ ಕೈ ಜಿಗಟ್ ಹತ್ತಂಗಿಲ್ಲ ನೋಡ್ರಿ, ಇಷ್ಟು ರೀತಿ ಪೌಡ್ರ್ ಆಗಿಬಿಡ್ತೈತಿ. ನೋಡಿ, ಇದನ್ನು ಈಗ ನಾನು ಒಂದು ಬುಟ್ಟಿಗೆ ತಕ್ಕೋತಾ ಇದ್ದೀನಿ. ಇದೇ ರೀತಿ ಅಷ್ಟು ಬೆಲ್ಲ ಹಾಕಿದ ನಂತರ ತೋರಿಸ್ತೀನಿ ನಿಮ್ಗೆ. ನೋಡಿ, ಇವಾಗೆಲ್ಲ ಹಾಕಿ ಬೆಲ್ಲವನ್ನು ಹಾಕಿ ಮಿಕ್ಸ್ ಮಾಡಿ ಕೂಡಿಸಿಟ್ಟಿನಿ. ಇದಕ್ಕೆ ನಾವು ಮಸಾಲೆ ರೆಡಿ ಮಾಡ್ಕೋತಾ ಇದ್ದೀನಿ ನೋಡ್ರಿ. ಇಲ್ಲಿ ಒಂದು ಪ್ಲೇಟ್ ಒಣ ಕೊಬ್ಬರಿಯನ್ನು ಹೆರಿದಿಟ್ಕೊಂಡಿನಿ. ಈಗ ಜೊತೆಗೆ ಎರಡು ಏಲಕ್ಕಿಯನ್ನು ಹಾಕ್ತಾಯಿದ್ದೀನಿ ಮಿಕ್ಸಿ ಜಾರಿಗೆ. ಇವೆರಡು ಹಣ್ಣು ಹಾಕೊಂಡು ನಾನು ಸಣ್ಣಗೆ ಪೌಡ್ರ್ ಮಾಡಿಕೊಂಬಂದೆ ನೋಡ್ರಿ ಇಲ್ಲಿ. ನೀವು ಬೇಕಾದ್ರೆ ಹೆರ್ಚು ಮನೇಲಿ ಹೆರಿದು ಹಾಕ್ಬೋದು, ಇಲ್ಲಾತು ಮಿಕ್ಸಿ ಜಾರಿಗೆ ಹಾಕ್ಬೋದು. ನಾನಿಲ್ಲೇ ಮೇಲೆ ಕೂಡ ಹೆರಿದು ಹಾಕ್ತಾಯಿದ್ದೀನಿ, ಮತ್ತೊಂದಿಷ್ಟು ಘಮ ಘಮ ಅಂತ ಪರಿಮಳ ಬರಲಿ ಅನ್ನೋದಕ್ಕೆ ನಾನು ಮಿಕ್ಸಿ ಜಾರಿಗೆ ಕೂಡ ಹಾಕ್ತಾಯಿದ್ದೀನಿ. ನೋಡಿ, ಒಂದು ಬೌಲ್ ಬೆಲ್ಲಲ್ಲಿ ನಾನು ಇಷ್ಟು ಹೆಚ್ಚಾದದ್ದು ತೆಗ್ದೀನಿ. ನಿಮಗೆ ಬೆಲ್ಲ ಎಷ್ಟು ಬೇಕು ಅಷ್ಟು ನೋಡ್ಕೊಂಡು ಹಾಕೋರಿ. ಈಗ ನಾನು ಇದಕ್ಕೆ ಚಿಕ್ಕದಾಗಿ ಕಟ್ ಮಾಡಿದಂಥ ಗೋಡಂಬಿಯನ್ನು ಹಾಕ್ತಾಯಿದ್ದೀನಿ, ಕೊಬ್ಬರಿಯನ್ನು ಹಾಕ್ಕೊಂಡೀನಿ. ಈ ಜೊತೆಗೆ ಇಲ್ಲಿ ಒಣ ದ್ರಾಕ್ಷಿಯನ್ನು ಹಾಕೋತಾ ಇದ್ದೀನಿ. ಒಣ ದ್ರಾಕ್ಷಿ ನೀವು ಬೇಕಂದ್ರೆ ಹಾಕ್ರಿ, ಬೇಡ ಅಂದರೆ ಸ್ಕಿಪ್ ಮಾಡಿರಿ. ಜೊತೆಗೆ ಸ್ವಲ್ಪ ಪುಟಾಣಿ ಹಾಕ್ತೀನಿ. ಇದು ಪುಟಾಣಿ ಕೂಡ ನಿಮ್ಗೆ ಆಪ್ಷನ್ ಇದೆ ರೀ, ಬೇಕಂದ್ರೆ ಹಾಕೋಬೋದು, ಬೇಡ ಅಂದರೆ ಇಲ್ಲ. ಮನೆಯಲ್ಲಿ ವಯಸ್ಸಾದವ್ರು ಇದ್ರಪ್ಪ ಅಂದ್ರೆ ಪುಟಾಣಿ ಹಾಕದೇ ಇದ್ರೇ ಒಳ್ಳೆಯದು, ಯಾಕಂದ್ರೆ ಅವ್ರಿಗೆ ಹಲ್ಲಿಗೆ ಬರೋದಿಲ್ಲ. ಇದಕ್ಕೆ ಬಡೆ ಸೊಪ್ಪು ಕೂಡ ಹಾಕ್ತಾರೆ ರೀ, ಸೋಪ್ ಕೂಡ. ನಾ ಇಲ್ಲಿ ಬಡೆ ಸೊಪ್ಪು ಬೇಡ ಅಂತ ಹಾಕ್ತಾಯಿಲ್ಲ, ನಿಮ್ಗೆ ಬೇಕಂದ್ರೆ ಹಾಕ್ರಿ.
ನೋಡಿ, ಇದನ್ನೆಲ್ಲ ಹಾಕಿ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ಈಗ ನೋಡಿ, ನಾನು ಸ್ವಲ್ಪ ಒಣ ಕೊಬ್ಬರಿಯನ್ನು ಹೆರೆದು ಹಾಕ್ತಾಯಿದ್ದೀನಿ. ಹಾಕಿ ಚಲೋ ತಂಗೆಲ್ಲ ಮಿಕ್ಸ್ ಮಾಡ್ಕೊಂಡ್ಬಿಡ್ತೀನಿ ರೀ ಇದನ್ನು. ನಾವು ಆಗಳ ಒಣ ಕೊಬ್ಬರಿಯನ್ನು ಮಿಕ್ಸಿಗೆ ಹಾಕೊಂಡಿವಿ ರೀ, ಅದು ಕಾಣಿಸೋದಿಲ್ಲ. ಇದು ಒಂದು ಸ್ವಲ್ಪ ಮ್ಯಾಗ ಹೆರೆದು ಹಾಕಿದೀವಪ್ಪ ಅಂದ್ರೆ ಮಾದ್ಲಿ ನೋಡೋದಕ್ಕೆ ಒಂದು ಸ್ವಲ್ಪ ಚಂದ ಕಾಣಿಸ್ತತಿ ಅಂತ ಅಲಂಕಾರಕ್ಕೋಸ್ಕರ ಅಂತ ಹಾಕೊಂಡಿನಿ. ನೋಡ್ರಿ, ಎಲ್ಲ ಮಿಕ್ಸ್ ಮಾಡಿ ನೋಡ್ರಿ, ರೆಡಿ ಆಗೈತಿ. ಎಷ್ಟು ಮಸ್ತ್ ಆಗೈತಿ ನೋಡ್ರಿ ಅದು. ಕೊಬ್ಬರಿ ಒಂದು ಸ್ವಲ್ಪ ನಾವು ಮಿಕ್ಸರ್ಕಾಗ ಹಾಕೊಳ್ಳೋದ್ರಿಂದ ಮಕ್ಕಳ ಆರೋಗ್ಯಕ್ಕೂ ಒಳ್ಳೇದು ರೀ. ಯಾಕಂದ್ರೆ ಕೆಲವೊಂದು ಮಕ್ಕಳು ಕೊಬ್ಬರಿ ತಿನ್ನಂಗಿಲ್ಲ, ಅದಕ್ಕೋಸ್ಕರ ಈ ರೀತಿ ಹಾಕಿದ್ರೆ ಅವ್ರಿಗೆ ಆರೋಗ್ಯಕ್ಕೂ ಒಳ್ಳೇದು ಕೊಬ್ಬರಿ. ನೋಡ್ರಿ, ಇದೆಲ್ಲ ರೆಡಿ ಆಗೈತಿ. ಈಗ ನಾನು ಒಂದು ಪ್ಲೇಟಿಗೆ ಸರ್ವ್ ಮಾಡ್ಕೋತೀನಿ ಅದನ್ನು. ಇದು ಹಬ್ಬಗಳಂತ ಅಷ್ಟೇ ಅಲ್ರಿ, ನಾವು ಯಾವಾಗಾರ ಮಧ್ಯದಲ್ಲಿ ನಡಬರಕ್ಕೆ ತಿನ್ನಾಕ ಬೇಕಾದ್ರೂ ಕೂಡ ಮಕ್ಕಳಿಗೆ ಮಾಡಿಕೊಡ್ತೀವಿ ಇದನ್ನು ನಾವು. ಮಾದ್ಲಿ ಕೂಡ ತುಂಬ ಇಷ್ಟಪಡ್ತಾರೆ ನಮ್ಮ ಮನೆಯಲ್ಲಿ. ನೋಡಿ ಫ್ರೆಂಡ್ಸ್, ಉತ್ತರ ಕರ್ನಾಟಕದ ಸ್ಪೆಷಲ್ ಗೋಧಿಯಿಂದ ಮಾಡಿದಂಥ ಗೋಧಿ ಹಿಟ್ಟಿನ ಮಾದ್ಲಿ ನೋಡಿ ರೆಡಿ ಆಯಿತು. ಎಷ್ಟು ಮಸ್ತ್ ಕಾಣ್ಲಿಕತ್ತದ ನೋಡ್ರಿ. ಡೆಕೋರೇಷನ್ ಮಾಡೀನಿ. ಅದರೊಳಗಿರುವಂಥ ಗೋಡಂಬಿ, ಪುಟಾಣಿ, ಬೆಲ್ಲ ಮತ್ತು ಕೊಬ್ಬರಿ ಎಷ್ಟು ಮಸ್ತ್ ಕಾಣಕತ್ತದ ನೋಡಿ. ರುಚಿ ಕೂಡ ಅಷ್ಟೇ ಮಸ್ತ್ ಇರ್ತೈತೆ ರೀ ಮತ್ತು ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು. ಯಾಕಂದ್ರೆ ತುಂಬ ಓಲ್ಡ್ ರೆಸಿಪಿ ರೀ ಇದು. ನಮ್ಮ ಮೊದಲು ಹಿರಿಯರು ಮಾಡ್ತಿರುವಂಥ ರೆಸಿಪಿ ರೀ ಇದು, ತುಂಬ ಹಳೆಯ ರೆಸಿಪಿ. ಮೊದಲೆಲ್ಲ ನಮ್ಮ ಹಿರಿಯರು ಇದನ್ನು ಅವಾಗೆಲ್ಲ ಮಿಕ್ಸರ್ ಇದ್ದಿದ್ದಿಲ್ಲಲ್ರಿ, ಒಳ್ಳಲ್ಲಿ ಕುಟ್ಟು ಮಾಡ್ತಿದ್ರಂತ. ನೋಡಿದ್ರಲ್ಲ ವೀಕ್ಷಕರೇ, ಈ ಸೂಪರ್ ಆಗಿರುವಂಥ ಸ್ವೀಟ್ ಮಾದ್ಲಿಯನ್ನು ಹೇಗೆ ಸುಲಭವಾಗಿ ಮಾಡೋದು ಅಂತ. ಹಾಗಾದ್ರೆ ಈ ಸಲ ಬರುವಂಥ ಸಂಕ್ರಾಂತಿ ಹಬ್ಬಕ್ಕೆ ತಪ್ಪಲಾರ್ದ ಈ ರೆಸಿಪಿಯನ್ನು ಟ್ರೈ ಮಾಡ್ತೀರಲ್ವ? ಹಾಗಾದ್ರೆ ಈ ಒಂದು ರೆಸಿಪಿ ನಿಮ್ಗೆ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿತ್ತಪ್ಪ ಅಂದ್ರೆ ಲೈಕ್ ಮಾಡಿರಿ. ನಿಮ್ಮ ಫ್ಯಾಮ್ಲಿಯಲ್ಲಿ ಯಾರಾದರೂ ಮಾಡೋರಿದ್ರೆ ಅವ್ರಿಗೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತೀನಿ ರೀ. ಹಂಗೆ ಈ ಒಂದು ರೆಸಿಪಿ ನಿಮ್ಗೆ ಯೂಸ್ಫುಲ್ ಅನಿಸಿದರೆ ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಇದೇ ರೀತಿ ಹೊಸ ರೆಸಿಪಿ ಜೊತೆ ಮತ್ತೆ ಬರ್ತೇನೆ ರೀ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.